ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಕ್ರಿಸ್ಮಸ್ ಡೇ ಲಾಗು. ಆ್ಯಂಡ್ ಅದೇ ರೀತಿ ನಾವು ಮಾರ್ನಿಂಗಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಯಜಮಾನ್ರು ನಾನು ಹೊರಗಡೆ ಹೊರಟಿದ್ವಿ. ಸೊ ಇವಾಗಂತೂ ನೋಡಿ ತುಂಬಾ ಚಳಿ ಇದೆ. ಇವಾಗ ಜಸ್ಟ್ 10 ಗಂಟೆ ಆಗಿದೆ, ಆದರೆ ಇನ್ನೂ ಮಂಜು ವಾತಾವರಣ ಇದೆ. ಸೊ ಹೊರಗಡೆನೂ ಕೂಡ ಅಷ್ಟೇ ತುಂಬ ತಂಪು ಗಾಳಿ ಬರ್ತಾ ಇತ್ತು. ಸೊ ನೋಡಿ ಇಲ್ಲಿ ಕ್ಲೈಮೇಟ್ ಹೇಗಾಗಿದೆ ಅಂತ, ಫುಲ್ ಮಂಜಾಗ್ಬಿಟ್ಟಿದೆ. ಸೊ ಇದು ಬಂದುಬಿಟ್ಟು ನಮ್ಮ ಯಜಮಾನ್ರ ಆಫೀಸು. ಸೊ ಆಫೀಸ್ ಬ್ಯಾಕ್ ಸೈಡಿಂದನೇ ಒಂದು ರೋಡ್ ಇದೆ, ಅಲ್ಲಿಂದ ಹೊರಟಿದ್ವಿ. ಸೊ ಇವಾಗ ಹೋಗ್ಬಿಟ್ಟು ಮನೆಗೆ ಬಂದ್ವಿ. ನಂತರ ಈವ್ನಿಂಗು ಚರ್ಚಿಗೆ ಹೋಗಿದ್ವಿ. ಸೊ ಇದು ನೋಡಿ ಅಥಣಿಯ ಚರ್ಚು. ಸೊ ಆದ್ಯಂದು ಒಂದೇ ಹಠ ಇತ್ತು, ಚರ್ಚಿಗೆ ಹೋಗಬೇಕು, ಅಲ್ಲಿ ಸ್ಯಾಂತಾ ಕ್ಲಾತ್ ಇರ್ತಾನೆ, ಸೊ ಅದನ್ನು ನೋಡೋಕ್ಕೆ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೊ ಅದಕ್ಕೆ ಅವಳಿಗೆ ತೋರಿಸ್ಕೊಂಡು ಬರೋಣ ಅಂಥೇಳಿ ಬಂದಿದ್ದೀವಿ. ಸೊ ಮಕ್ಕಳಿಗೆ ಹಾಗೆ ಅಲ್ವಾ, ಸೊ ಅವರು ಮೊಬೈಲಲ್ಲಿ ವಿಡಿಯೋಸಲ್ಲಿ ಎಲ್ಲ ನೋಡ್ತಾ ಇರ್ತಾರೆ. ಸೊ ಅದನ್ನು ಎದುರಿಗೆಯಿಂದ ನೋಡಬೇಕು ಅಂತ ಆಸೆ ಪಡ್ತಾರೆ. ಅದಕ್ಕೋಸ್ಕರ ಅವ್ರ ಆಸೆನ ಸ್ವಲ್ಪ ನಾವು ಗಮನದಲ್ಲಿಟ್ಕೊಂಡು ಈ ಥರ ಕರ್ಕೊಂಡು ಹೋದರೆ ತುಂಬಾ ಖುಷಿ ಪಡ್ತಾರೆ ಅವರೂ ಕೂಡ. ಸೊ ಇಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ ನೋಡಿ ಫೋಟೋಶೂಟ್ ಕೂಡ ಮಾಡಬಹುದಾಗಿತ್ತು. ಆ್ಯಂಡ್ ನಾವು ಕೂಡ ಫೋಟೋಶೂಟ್ ಮಾಡಿದ್ವಿ ಇಲ್ಲಿ. ಸೊ ರಶ್ ಏನಿರಲಿಲ್ಲ, because ನಾವು ಬರೋದಕ್ಕೆ ತುಂಬಾ ಲೇಟ್ ಆಗಿತ್ತು. ಹಾಗಾಗಿ ಆ್ಯಂಡ್ ಒಳಗಡೆ ಪ್ರೇಯರ್ ಕೂಡ ನಡೆದಿತ್ತು. ಸೊ ಎಲ್ಲ ಜನ ಅಲ್ಲೇ ಕುಂತಿದ್ರು. ನೆಕ್ಸ್ಟ್ ಇನ್ನು ನಾವು ಕೂಡ ಅಲ್ಲೇ ಹೋಗ್ತೀವಿ. ಇವಾಗ ನೋಡಿ ಇಲ್ಲಿ ಒಂದು ಹಳ್ಳಿ ಶೈಲಿಯ ಮನೆ ಥರ ಮಾಡಿದ್ದಾರೆ. ಆ್ಯಂಡ್ ಒಳಗಡೆ ಈ ಥರ ಎಲ್ಲ ಇಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ವಿಡಿಯೋ ಮಾಡುವಾಗ ನೋಡಿ ನಂದು ನೆರಳು ಬೀಳ್ತಾ ಇದೆ, because ಇಲ್ಲಿ ಬ್ಯಾಕ್ ಸೈಡ್ ನನಗೆ ಲೈಟ್ ಫೋಕಸ್ ಆಗ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ನಂದೇ ಇಲ್ಲಿ ನೆರಳು ಬೀಳ್ತಾ ಇತ್ತು. ಆ್ಯಂಡ್ ಇಲ್ಲಿ ನೋಡಿ ತುಂಬಾ ಚೆನ್ನಾಗಿ ಮಾಡಿದರು, ಫುಲ್ಲಿ ಅಟ್ರಾಕ್ಟಿವ್ ಆಗಿತ್ತು. ಸ್ನೋಫಾಲ್ ಎಲ್ಲ ಮಾಡಿದರು. ಸೊ ಅದನ್ನು ನೋಡೋಣ ಬನ್ನಿ. ಆ್ಯಂಡ್ ಈ ಥರ ಸ್ಟಾರ್ ಶೇಪಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಇದು. ಸೊ ವಾಟರ್ ಫಾಲ್ ಎಲ್ಲ ಇಲ್ಲಿ ಮಾಡಿದ್ದಾರೆ, ಬಟ್ ಇವಾಗ ಏನೋ ಸ್ಟಾಪ್ ಮಾಡಿಟ್ಟಿದ್ದಾರೆ. ಸೊ ಇದನ್ನೆಲ್ಲನೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು, ಆವಾಗ ಇದು ಸ್ವಲ್ಪ ಅರ್ಥ ಆಗುತ್ತೆ.
ಆ್ಯಂಡ್ ಇಲ್ಲಿ ಅಂತೂ ತುಂಬ ಜನ ಫೋಟೋ ತಕ್ಕೊಳ್ತಾ ಇದ್ದರು. ಜಸ್ಟ್ ಇವಾಗ ನಾನು ಬರೋ ಅಷ್ಟರಲ್ಲಿ ಹೊರಟೋದ್ರು ಅವರು. ಆ್ಯಂಡ್ ಇವಾಗ ಒಳಗಡೆ ಹೋಗೋಣ ಬನ್ನಿ. ಸೊ ಪ್ರೇಯರ್ ನಡೆದಿದೆ. ಸೊ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ವ್ಯೂ ಕೂಡ ತಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಹಾಗಾದರೆ. ಆ್ಯಂಡ್ ಇಲ್ಲಿ ನೋಡಿ, ಸ್ವಲ್ಪ ಜನ ಕೂತ್ಕೊಂಡು ಕ್ಯಾಂಡಲ್ಸನ್ನು ಸೇಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಈ ಥರ ಡೆಕೋರೇಟ್ ಮಾಡಿ ಒಂದೊಂದು ಪಿಕ್ಚರನ್ನು ಹಾಕಿದ್ದಾರೆ. ಮೇರಿ ಪಿಕ್ಚರು ಆ್ಯಂಡ್ ಅದೇ ರೀತಿ ಕ್ರೈಸ್ತನ ಪಿಕ್ಚರು. ಸೊ ಈ ಪಿಕ್ಚರ್ ಎಲ್ಲನೂ ಕೂಡ ಒಂದೊಂದು ಸ್ಟೋರಿಯನ್ನು ತಿಳಿಸೋ ಥರ ಇದ್ದಾವೆ. ಆ್ಯಂಡ್ ಅದೇ ರೀತಿ ಇವಾಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಒಳಗಡೆ ಹೇಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ ಅಂತ ನೋಡೋಣ. ಸೊ ಇಲ್ಲಿ ಇವಾಗ ಪ್ರೇಯರ್ ನಡೀತಾ ಇತ್ತು, ಅದಕ್ಕೋಸ್ಕರ ನಾನು ಎದುರಿಗೆ ಹೋಗಲಿಲ್ಲ, ಇಲ್ಲೇ ಬ್ಯಾಕಲ್ಲೇ ಕೂತ್ಕೊಂಡಿದ್ದೀವಿ. ಸೊ ಫ್ರೆಂಡ್ಸ್, ತಮಗೆಲ್ಲ Happy Christmas. ಸೊ ವಿಡಿಯೋ ಮಾಡ್ತಾ ಇದ್ದೀನಿ, ಬಟ್ ಕ್ರಿಸ್ಮಸ್ ವಿಶ್ ಮಾಡಿರಲಿಲ್ಲ. ಸೊ ಒನ್ಸ್ ಅಗೇನ್ ಎಲ್ರಿಗೂ Happy Christmas. ಸೊ ಇಲ್ಲಿ ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಆ್ಯಂಡ್ ಅದೇ ರೀತಿ ಪ್ರೇಯರು ಕೂಡ ತುಂಬ ಚೆನ್ನಾಗಿ ಹೇಳ್ತಾ ಇದ್ದರು. ಕೇಳ್ತಾ ಇದ್ದರೆ ತುಂಬಾ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತಾ ಇತ್ತು. Because ತುಂಬಾ ಅರ್ಥಗರ್ಭಿತವಾದಂಥ ಅದು ಅವರ ಒಂದು ಹಾಡಿತ್ತು. ಆ್ಯಂಡ್ ಅದೇ ರೀತಿ ನಮ್ಮ ಆದ್ಯ ಕೂಡ ಕ್ಲ್ಯಾಪ್ಸ್ ಹಾಕ್ತಾ ಇದ್ಲು. ಸೊ ಡೆಕೋರೇಷನನ್ನು ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ದೂರಿಂದನೇ ತೋರಿಸ್ತಿದ್ದೀನಿ, because ಇನ್ನೂ ಪ್ರೇಯರ್ ಮುಗಿಯೋದು ಲೇಟ್ ಇತ್ತು. ಆ್ಯಂಡ್ ನಮ್ಮ ಮನೆಯವ್ರಿಗೆ ಪೇಷಂಟ್ ಬಂದಿತ್ತು. ಸೊ ಅವರು ಮತ್ತೆ ಹೋಗಬೇಕಾಗಿತ್ತು ಅವ್ರ ಸೆಂಟರ್ಗೆ. ಹಾಗಾಗಿ ಸ್ವಲ್ಪ ಬೇಗನೆ ವಿಡಿಯೋಸ್ ಎಲ್ಲ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಡೆಕೋರೇಷನ್ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಮುಂದೆ ಹೋಗಿ ಮಾಡಬೇಕು ಅಂತ ತುಂಬಾ ಇಷ್ಟ ಇತ್ತು, ಬಟ್ ಈ ಥರ ಪ್ರೇಯರ್ ನಡೆಯುವಾಗ ಹೋದರೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ನಾನು ಎದುರಿಗೆ ಹೋಗಲಿಲ್ಲ. ಹಾಗೆಯೇ ಇಲ್ಲಿಂದಾನೇ ವಿಡಿಯೋಸನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ಸೊ ನಮ್ಮ ಆದ್ಯ ಅಂತೂ ಬರೋಕ್ಕೆ ರೆಡಿನೇ ಇಲ್ಲ, ಅವಳು ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತಾ ಇದ್ದಾಳೆ. ಸೊ ಕೊನೆಯಲ್ಲಿ ಇಲ್ಲಿ ಬಂದುಬಿಟ್ಟು ಮತ್ತೆ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ನಂತರ ಸ್ವಲ್ಪ ವೀಡಿಯೋಸನ್ನು ಕೂಡ ಮಾಡಿಕೊಂಡು ಕೊನೆಯಲ್ಲಿ ಇವಾಗ ಹೊರಟಿದ್ದೀವಿ. ಸೊ ನಂತರ ಇಲ್ಲಿ ತೇರ್ದಾಳ್ ಹಾಸ್ಪಿಟಲ್ಗೆ ಬಂದಿದ್ವಿ. ಸ್ವಲ್ಪ ಆದ್ಯನಿಗೆ ಕೆಮ್ಮು ಜೋರಾಗಿತ್ತು, ನೆಗಡಿ ಕೆಮ್ಮು. ಸೊ ಹಾಗಾಗಿ ಮೆಡಿಸಿನ್ ತೊಗೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ವಿ. ಆ್ಯಂಡ್ ಇಲ್ಲಿ ಒಂದು ಕ್ಯಾಟ್ ಇತ್ತು, ಅದು ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಆದ್ಯ ಅಂತೂ ಇಲ್ಲಿ ಆಟ ಆಡೋದೆಲ್ಲದನ್ನು ಇರೋದು ನೋಡಿ ಅವಳು ಬರ್ತಾನೆ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಅವಳಿಗೆ ಇವಾಗ ಇಲ್ಲಿ ಆಡೋಕೆ ಬಿಟ್ಟಿದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇವತ್ತಿನ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.